ಏನಣ್ಣ? ಏಯ್, ಇಂಪಾರ್ಟೆಂಟ್
ತಮಿಳಲ್ಲಿ ಮಾತಾಡೋ ಸುಜಾನ್ ಇದ್ದಾರೆ.
ಸರ್. ಇದು ಅಂಬರೀಣ, ನೀವು ಕ್ರಿಕೆಟ್ ಆಡ್ತೀರಣ್ಣ?
ನಾನು ಡೈಲಿ ಅದೇ ಮಾಡೋದು.
ಮುಂಚೆ ಮುಂಚೆ ನೀವೆಲ್ಲ ಗ್ರೌಂಡಲ್ಲಿ ಈ ಥರ ಎಲ್ಲ ಸೇರ್ಕೊಂಡು ಕ್ರಿಕೆಟ್ ಆಡ್ತಾ ಇದ್ರಿ.
ಹೌದು ಹೌದು.
ಅವಾಗ ಕ್ರಿಕೆಟ್ ಚೆಂಡಲ್ಲಿ ಆಡ್ತಿದ್ರ ಇಲ್ಲ ಉಕ್ಕಿನ ಚೆಂಡಲ್ಲಿ ಆಡ್ತಾ ಇದ್ರಿ ನೀವು?
ಏನ?
ಉಕ್ಕಿನ ಚೆಂಡು, ಮಂಡ್ಯದ ಗಂಡು.
ಇಲ್ಲ ಇಲ್ಲ, ಅವಾಗ ಇದು ಟೆನ್ನಿಸ್ ಬಾಲ್.
ಟೆನ್ನಿಸ್ ಬಾಲ್. ನೀವು ಬೌಲರ ಬ್ಯಾಟ್ಸ್ಮನ್ ಅಣ್ಣ?
ಎರಡು.
ಒಟ್ಟೊಟ್ಟಿಗೆ
ಒಟ್ಟನೆ ಆಗಲ್ಲ.
ಅಲ್ಲ, main bowler.
Opening bat, opening ball.
Bowling ಮಾಡ್ಬಿಟ್ಟು ಬ್ಯಾಟಿಂಗ್ ಆಡ್ಬಿಟ್ಟು ಓಡೋಗ್ಬಿಡೋದು. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಹಂಗೆ ಮಾಡ್ತಾ ಇದ್ವಿ. ಬ್ಯಾಟಿಂಗ್ ಆಡಿದ ತಕ್ಷಣ ಬ್ಯಾಟ್ ನಮ್ದು ಅಂತ ಕಿತ್ಕೊಂಡು ಓಡೋಗ್ಬಿಡ್ತಾ ಇದ್ವಿ.
ಆಮೇಲೆ ತಿರ್ಗಾ ಬೌಲಿಂಗ್ ಟೈಮ್ ಬರೋದು. ರೇ ಸ್ವಾಮಿ, ನೀವು ಕಾರ್ಕ್ ಬಾಲಲ್ಲಿ ಸಿಕ್ಸರ್ ಹೊಡಿಬೋದು, ನಾನು ಒನ್ ಹ್ಯಾಂಡಲ್ಲಿ ಸಿಕ್ಸರ್ ಟೆನ್ನಿಸ್ ಬಾಲಲ್ಲಿ ಹೊಡಿವೆ.
ಹಾ,
ಅದು ಗೊತ್ತಾ ನಿಮಗೆ?
ಒನ್ ಹ್ಯಾಂಡು ಟೆನ್ನಿಸ್ ಬಾಲಲ್ಲಿ ಸಿಕ್ಸು ಎಲ್ಲಣ್ಣ?
ಹಾ, ಕ್ರಿಕೆಟ್ ಮ್ಯಾಚ್ ಫೀಲ್ಡಲ್ಲಿ ಎಲ್ಲ. ನಾನು ಬೆಂಗಳೂರು ಓದ್ತಾ ಇದ್ದೆ. ಮೈಸೂರಿಗೆ ಬಂದ ತಕ್ಷಣ ಈ ಥರ ಚಾರ್ಜರು, ಈ ಥರ ಇದು ಪ್ಯಾಂಥರ್, ಆ ಟೀಮ್ನವರೆಲ್ಲ ಬನ್ನಿ ನಮ್ಮ ಟೀಮ್ ಗಾಡಿ, ನಮ್ಮ ಟೀಮ್ ಗಾಡಿ ಅಂತ ಕರೆಯೋರು.
ಹಾ, ನೀವ
ನೀನ್ ಕರೀತಾರಲ್ಲ, ನಮ್ಮ ಫಂಕ್ಷನ್ಗೆ ಬಾ, ನಮ್ಮ ಫಂಕ್ಷನ್ಗೆ ಬಾ ಅಂತ, ಹಂಗೆ ನಮ್ಮ ಟೀಮಿಗೆ ಬಾ.
ಅಲ್ಲ ಅಣ್ಣ, ಅಕಸ್ಮಾತ್ ನೀವೇನಾದ್ರು ಫುಲ್ ಟೈಮ್ ಕ್ರಿಕೆಟರ್ ಆಗಿದ್ರೆ ಮೋಸ್ಟ್ಲಿ ನೀವು ಈ ಪಟೋಡಿ ಮಾಡೋರಲ್ಲ, ಆ ಥರ ಸುಮಮನ್ ಕೂರಿಸ್ಬಿಟ್ಟು ಒನ್ ಹ್ಯಾಂಡಲ್ಲಿ ಹೊಡೆದು ನಿಮ್ಗೆ ನಿಮ್ಗೆ ಅಂತ ತೋರಿಸ್ತಾ ಇದ್ರೆ ಹೆಂಗೆ?
ಹಾ, ಪಟಾಡಿ ಯಾಕ್ರಿ ರೀ?
ಹಾ,
ಸಚಿನ್ ತೆಂಡೂಲ್ಕರ್ ಆ ಥರ
ಅದು ಕರೆಕ್ಟ್.
ಪಟಾಡಿ ಪಾಪ ಸೌಮ್ಯ is very very soft.
ಹೌದು, ವೆರಿ ಒಂಥರ ಎಕ್ಸ್ಟ್ರಾರ್ಡಿನರಿ.
Tendulkar ಹಂಗಲ್ಲ, ಶಾರ್ಪ್. ಹೌದು.
ಬಟ್ ಇವಾಗ ಇಷ್ಟು ಜನ ಇದಾರಲ್ಲ ಅಣ್ಣ, ಇವಾಗ ನಮ್ಮ ಫಾರಿನ್ ಪ್ಲೇಯರ್ಸ್ ಬಂದಿರೋ ಕ್ಲಾಸ್ ಕ್ಲೂಸ್ನರ್ ಇರ್ಬೋದು, ನಮ್ಮ ಗಿಬ್ಸ್ ಇರ್ಬೋದು, ಇವರಲ್ಲಿ ಯಾರಿಗೆ ನೀವು ಬೌಲಿಂಗ್ ಮಾಡಬೇಕು ಅಂತ ಆಸೆ, ಯಾರ ಬೌಲಿಂಗ್ಗೆ ನೀವು ಬ್ಯಾಟಿಂಗ್ ಆಡಬೇಕು ಅಂತ ಆಸೆ?
ಅಪ್ಪ, ನಾನು 66 ಆಗಿದೆ.
ಅಂದ್ರೆ 2 ಸಿಕ್ಸ್ ಹೊಡಿತೀನಿ ಅಂತ ಹೇಳ್ತಾರೆ, 66 2 ಸಿಕ್ಸರ್ ಹೊಡಿತೀನಿ ಅಂತ. ಸುಮ್ಮನೆ ಇವಾಗ ನಿಮ್ಮ ಆಸೆ, ಯಾರಿಗೆ ಬೌಲಿಂಗ್ ಮಾಡಬೇಕು ಅಂತ ಆಸೆ ಅಣ್ಣ?
ನಾನು ಮಾಡಬೇಕಾ?
ಹಾ, ಗಿಲ್ ಕ್ರಿಸ್ಟ್ಗೆ. ಶಾಬಾಷ್. ಬೌಲಿಂಗ್ ಯಾರ್ದು ಫೇಸ್ ಮಾಡ್ಬೇಕು ಅಂತ ಆಸೆ?
ಅಲ್ಲಿಂದನಾ?
ಹಾ,
ಯಾರು ಹರ್ಷಲ್ ಗಿಬ್ಸ್, ಓಕೆ, ಅವ್ರು ಯಾರು ಮಾಡಿದ್ರು ಪರವಾಗಿಲ್ಲ, I can face. ಯಾರೇ ಮಾಡಿದ್ರು I have confidence, anybody bowls I can bat.
Yes, super ಅಣ್ಣ. ನಿಜವಾಗ್ಲೂ I would actually take this liberty to call all the 5 wonderful international players to have a picture with our legendary Ambareesh ಅಣ್ಣ. Please, if you don't mind, ದಯವಿಟ್ಟು ಬನ್ನಿ. ಶಿವಣ್ಣ.
Suma ರಾಕು.